ಸ್ನೇಹಿತರೆ ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಬೆಳ್ಳಂಬೆಳಿಗ್ಗೆ ಎದ್ದೆ ಆಫೀಸ್ ಹತ್ರ ನೋಡಿ. ಬೆಳ್ಳಂಬೆಳಿಗ್ಗೆ ಎದ್ದೆ, ಎದ್ಬಿಟ್ಟು ಆಫೀಸೆಲ್ಲ ಒಂದು ರೌಂಡ್ ನೋಡಿದೆ. ನೋಡಬೇಕಾದ್ರೆ ಯಾರೂ ಬಂದಿಲ್ಲ. ಹಂಗಾಗಿ ನಾನು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎಲ್ಲ ತೊಳೆದೆ. ತೊಳೆದು ಇಲ್ಲಿ ಒಣಗಕ್ಕೆ ಹಾಕಿದ್ದೀನಿ ನೋಡಿ. ಬಟ್ಟೆ ತೊಳೆದು ಇಲ್ಲಿ ಒಣಗಕ್ಕೆ ಹಾಕಿದೆ. ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ನಾನು ಪ್ರೀತಿಯು ಇಬ್ಬರು ಸೇರಿಕೊಂಡು ನಾಷ್ಟ ಮಾಡೋಣ ಅಂತೇಳಿ ಪಕ್ಕದಲ್ಲಿದೆ ಕ್ಯಾಂಟೀನ್ ಹೋದೆ. ಅಲ್ಲಿ ನೋಡಿ ನಾಷ್ಟ ಯಾವ ಥರ ಇದೆ. ಇಡ್ಲಿ ಇದೆ, ಪೂರಿ ಇದೆ, ಆಮೇಲೆ ನಮ್ಮೂರಿನ ಗೋಳಿ ಬಜೆ ಥರ ಇದೆ, ವಡೆ ಇದೆ. ನಾನು ಇಡ್ಲಿ ಎರಡು ಸಾಕು ಅಂತ ಹೇಳಿದೆ, ಅಕ್ಕ ಮೂರು ಹಾಕಿದರು. ನಾನು ಅದನ್ನು ತಗೊಂಡೆ, ಸಾಂಬಾರು ಇಡ್ಲಿ. ಹಂಗೇನವರು ಚಟ್ನಿ ಹಾಕಕ್ಕೆ ಹೋದರು, ಬೇಡ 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 ಅಂತ ಹೇಳಿದೆ, ಚಟ್ನಿ ಹಾಕ್ಕೊಂಡಿಲ್ಲ. ಹಂಗೇನೆ ಸಾಂಬಾರು ಇಡ್ಲಿ ತೊಗೊಂಡೆ. ಇವ ಪೃಥ್ವಿ ಇಡ್ಲಿ ಮತ್ತು ವಡೆ ಚಟ್ನಿ ಎಲ್ಲ ತೊಗೊಂಡ. ಇಬ್ಬರು ನಾಷ್ಟ ಮಾಡಿಕೊಂಡು ಅವನ ಕೈಯಲ್ಲಿದ್ದ ಆ ಟ್ಯಾಟುವನ್ನು ನೋಡಿಕೊಂಡು ಇದು ಕೇಳಿದೆ. ಫುಲ್ ಕ್ರೇಜ್ ಗಾಡಿ ಮೇಲೆ, ತುಂಬಾ ಕ್ರೇಜು. ಅದಕ್ಕೆ ಕೈಯಲ್ಲೇ ಟ್ಯಾಟು ಹಾಕಿದ್ದಾರೆ ನೋಡಿ. ಅಲ್ಲಿಂದ ನೇರ ಆಫೀಸ್ ಕಡೆ ಬಂದೆ. ಒಂದು ಲೋಡ್ ಸಿಕ್ತು. ಲೋಡಿನ ಬಗ್ಗೆ ಚರ್ಚೆ ಮಾಡ್ತಾರೆ ಪೃಥ್ವಿ. ಹಂಗೆ ನಾನು ಅವ್ರ ವೀಡಿಯೋ ಮಾಡಿಕೊಂಡು ಅವ್ರಿಗೆ ಹೇಳಿದೆ, ಅಣ್ಣನಿಗೆ ಫುಲ್ಲು ಟೆನ್ಷನ್ ಅಂತೇಳಿ. ಅಲ್ಲಿಂದ ನಮ್ಗೆ ಲೋಡ್ ಸೆಟ್ ಆಯಿತು. ಎರಡು ಗಾಡಿ ಜೊತೆಗೆ, ಪೃಥ್ವಿದು ಮತ್ತು ನಂದು ಎರಡು ಆಫೀಸಿಂದ ಹೊರಟ್ವಿ. ಆಫೀಸಿಂದ ಒಂದು 5 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು ಲೋಡಿಗೆ. ಸಿಟಿಸನ್ ಮತ್ತು ಪೃಥ್ವಿರಾಜ್ ಅನ್ನೋ ನೇಮ್ ಬೋರ್ಡಲ್ಲಿರೋ ಗಾಡಿ ಪೃಥ್ವಿದು. ಹಂಗೆ ಅಲ್ಲಿ ಕೋಲಾರ ಗಾಡಿಯವರು, ಕೋಲಾರ ಸಾರಿ ಗೋವಾ ಗಾಡಿಯವರು ಇದ್ದರು. ಅವ್ರ ಜೊತೆ ಮಾತಾಡಿದೆ. ಅವರು ಬೆಳಿಗ್ಗೆ ಬಂದಿರೋದಷ್ಟೇ. ಅವರು ಬಾಯ್ ಬಾಯ್ ಅಂತ ಹೇಳ್ಕೊಂಡು ಅಲ್ಲಿಂದ ನಾವು ಹೊರಟಿ ಆಫೀಸಿಂದ ಹೊರಗಡೆ ಮೊದಲು ಪೃಥ್ವಿ ಹೋದ, ಅವನ ಹಿಂದೆ ನಾನು ಹೊರಟೆ. ಮುಂದೆ ಹೋಗ್ಬಿಟ್ಟು ಯೂ ಟರ್ನ್ ಮಾಡಿಕೊಂಡು ಹಂಗೇ ಲೋಡಿಗೆ ಹೋಗೋ ಮುಂಚೆ ಆಫೀಸಲ್ಲಿ ಹೇಳಿದರು, ಊಟ ಮಾಡ್ಕೊಂಡು ಹೋಗಿ, ಅಲ್ಲಿ ಏನೂ ಸಿಗಲ್ಲ ಅಂತೇಳಿ. ಓಕೆ ಅಂತ ಹೇಳಿ ಪೃಥ್ವಿ ಹೈವೇಗೆ ಬಿಟ್ಟ, ಅವನ ಹಿಂದೆನೇ ನಾನು ಬಿಟ್ಟೆ. ಜೊತೆಗೆ ಹೋಗೋದು ಅಂತಿಂತೂ ಪೃಥ್ವಿಯದ್ದು ಸಿಂಧನೂರಿಗೆ, ನಂದು ರಾಯಚೂರಿಗೆ, ಸಾರಿ ಬಳ್ಳಾರಿಗೆ.
ಅಲ್ಲಿ ರಾಯಚೂರಲ್ಲಿ ಡಿವೈಡ್ ಆಗ್ತೀವಿ. ಅಲ್ಲಿ ತನಕ ಜೊತೆಗಿರ್ತೀವಿ, ಇರಬೇಕು ಅಂದ್ಕೊಂಡಿದ್ವಿ, ಜೊತೆಗೇ ಹೋಗೋದು. ಅಲ್ಲಿಂದ ನೇರ ಬಂದ್ವಿ. ಇದು ಆಫೀಸಿದ್ದ ಜಾಗ. ಹಂಗೆ ನಾ ಪ್ರತಿನೂ ಓವರ್ಟೇಕ್ ಮಾಡಿಕೊಂಡು ಹೋಟ್ಲ್ ಹತ್ರ ಗಾಡಿ ಸೈಡ್ ಹಾಕೋ ಅಂತ ಹೇಳಿದೆ ಪೃಥ್ವಿಗೆ. ಹಂಗೆ ಹೋಟ್ಲ್ ಹತ್ರ ಗಾಡಿ ಸೈಡ್ ಹಾಕ್ತಾ ಪೃಥ್ವಿ ಹೋಟ್ಲ್ ಹತ್ರ ಸೈಡ್ ಹಾಕಿದಾಗ ಅಲ್ಲಿ ತಾತಪ್ಪ ಬಿಗ್ಲಲ್ಲಿ ಕರಿತಾಯಿದ್ರು, ಬನ್ನಿ ಬನ್ನಿ ಊಟ ರೆಡಿ ಇದೆ, ಬನ್ನಿ ಬನ್ನಿ ಊಟ ರೆಡಿ ಇದೆ. ನೋಡಿ, ಅವರಿಗೆ ಒಂದು ಲೈಕ್ ಕೊಟ್ಕೊಂಡು ನಾನು ನೇರ ಹೋದೆ ಊಟಕ್ಕೆ. ಊಟ ವೆರೈಟಿ ವೆರೈಟಿ ಇತ್ತು, ವೆಜ್, ಫುಲ್ ವೆಜ್. ನೋಡಿ ಯಾವ ಥರ ಇದೆ ಅಂತೇಳಿ. ಸೋಯಾಬೀನ್ ಮತ್ತು ಕಡಲೆ ಶೇಂಗಾ ಅದು ಒಂದು, ಆಮೇಲೆ ಪೊಟೊಟೊ ಚಿಪ್ಸ್ ಥರ ಒಂದು, ಆಮೇಲೆ ಅಲಸಂಡೆ ಬೀಜ, ಅದು ಅಲಸಂಡೆದೊಂದು ಪಲ್ಯ, ಆಮೇಲೆ ದಾಲು. ಅಲ್ಲಿ ಸಿಕ್ತು ನಮಗೆ ನಮ್ಮೂರ ಪುತ್ತೂರಿನ ಬಿಂದು ಜೀರಾ. ನೋಡಿ, ಇದು ಇಲ್ಲೂ ಇದೆ ಜೀರಾ. ಜೀರಾ ಎಲ್ಲೂ ಹೋದರೂ ಸಿಗತ್ತೆ. ಊಟದ ಜೊತೆ ಒಂದು ಜೀರಾ ಕುಡಿಯೋದು ಒಂದು ಮಜಾನೇ ಬೇರೆ. ಅಲ್ಲಿಂದ ನೇರವಾಗಿ ಲೋಡಿಂಗ್ ಪಾಯಿಂಟಿಗೆ. ಇದು ಫ್ಯಾಕ್ಟ್ರಿ. ಇಲ್ಲಿ ಬಂದು ನಾವು ಇಬ್ಬರು ಗಾಡಿನ ಅಲ್ಲಿ ಸೈಡ್ ಹಾಕ್ತೀವಿ. ಅಲ್ಲಿ ಬಂದ ತಕ್ಷಣ ಗೇಟ್ ಎಂಟ್ರ್ ಆಗಬೇಕು. ಹಂಗೆ ನಾನು ಗಾಡಿ ನಂಬರ, ಮೊಬೈಲ್ ನಂಬರ್, ಲೈಸೆನ್ಸ್ ಎಲ್ಲ ಕೊಟ್ಟೆ. ಅಲ್ಲಿ ಗಾಡಿ ಎಂಟ್ರ್ ಆಯಿತು ನಂದು ಮತ್ತು ಪ್ರತಿ ಗಾಡಿ ಇಬ್ಬರದ್ದು ಎಂಟ್ರಾಯಿತು. ಎಂಟ್ರ್ ಆಗಿಬಿಟ್ಟು ಒಳಗಡೆ ಹೋದೆ. ಕಾಟಕ್ಕೆ ಹಚ್ಚಿದ್ವಿ ಗಾಡಿನ. ಕಾಟಕ್ಕೆ ಹಚ್ಬಿಟ್ಟು ನೇರವಾಗಿ ಅನ್ಲೋಡಿಂಗ್ ಪಾಯಿಂಟಿಗೆ. ನೋಡಿ ಎಷ್ಟು ದೊಡ್ಡ ಫ್ಯಾಕ್ಟ್ರಿ ಅಂತೇಳಿ. ಎಷ್ಟು ದೊಡ್ಡದಂದರೆ ನಿಮ್ಗೆ ನೋಡೋಕೆ ಗೊತ್ತಾಗತ್ತಲ್ಲ, ನೋಡಿ ಯಾವ ಥರ ಸೆಟಪ್ ಇದೆ ಅಂತೇಳಿ. ಹಂಗೆ ಅಲ್ಲಿ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚಿ ನೋಡಿ, ಅಲ್ಲಿ ಮರದ ದಿಂಬುಗಳಿವೆ. ಅದಕ್ಕೆ ಏನು ಗೋಣಿ ಚೀಲ ಹಾಕ್ಬಿಟ್ಟು ನೀರು ಹಾಕೋದು. ಎರಡು ಗಾಡಿ ಜೊತೆಗೆ ಇಡೋಕೆ ಹೇಳಿದ್ರು. ಹಂಗೇನೆ ಎರಡು ಗಾಡಿಯೂ ಜೊತೆಗಿಟ್ಟು ನೋಡಿ ಯಾವ ಥರ ಮರ ಇದೆ ಅಲ್ಲಿ. ದೊಡ್ಡ ಫ್ಯಾಕ್ಟ್ರಿ ಅಂದರೆ ದೊಡ್ಡ ಎಕ್ರಾನ್ಗಟ್ಟಲೆ ಇದೆ ಜಾಗ. ನೋಡಿ ಫ್ಯಾಕ್ಟ್ರಿ ಪ್ಲೈವುಡು ಹೆಂಗೆ ರೆಡಿ ಆಗುತ್ತೆ. ತಗೊಂಡೋಗಿರೋದು ಪ್ಲೈವುಡು, ತರ್ತಾ ಇರೋದು ಪ್ಲೈವುಡು. ನಮ್ಮ ಪ್ಲೈವುಡೇ ಈ ಸಲ ಫಿಕ್ಸ್ ಆಯಿತು. ಎರಡು ಕಡೆ ಲೋಡು ಅಪ್ ಆ್ಯಂಡ್ ಡೌನ್ ಪ್ಲೈವುಡೇ. ನೋಡಿ, ಅದರಲ್ಲಿ ಕೌಂಟಿಂಗ್ ಮಾಡಬೇಕು, ಪೀಸ್ಗಳನ್ನು ಎಣಿಸ್ಬೇಕು ನಾವು ಡ್ರೈವರ್ಗಳು. ಯಾಕಂದರೆ ತೂಕ ಮಾಡ್ತಾರೆ, ಅಲ್ಲೋಗಿ ಒಂದು ಪೀಸ್ ಕಮ್ಮಿ ಆದರೂ ಬಾಡಿಗೆ ಕೊಡಲ್ಲ ಅವರು, ಬಾಡಿಗೆ ಕಟ್ಟು. ಇದು ಕಾಸ್ಟ್ಲಿ ಪ್ಲೈವುಡು. ಯಾವ ಥರ ಇಟ್ಟಿದ್ದಾರೆ ನೋಡಿ, ಫುಲ್ ಪ್ಲೈವುಡ್. ಇದು ಲೋಡಿಂಗ್ ಒಂದು ಘಟಕ. ಅಲ್ಲಿ ಇದರಲ್ಲಿ ತಂದು ಇಡೋದು, ಅಲ್ಲಿಂದ ಕೈಯಲ್ಲಿ ಲೋಡ್ ಮಾಡ್ತಾರೆ. ಹಂಗೆ ಲೋಡೆಲ್ಲ ರೆಡಿ ಆಗ್ತಾ ಉಂಟು. ಎಲ್ಲ ಐಟಮ್ ಎಲ್ಲ ಬಂದು ನಾವು ಕೌಂಟಿಂಗ್ ಮಾಡಿ ಆದ ನಂತರ ಲೋಡ್ ಮಾಡೋದು. ಕೌಂಟಿಂಗೆಲ್ಲ ಮಾಡಿದೆ. ಮಾಡಿಬಿಟ್ಟು ಅಲ್ಲೇ ಪಕ್ಕದಲ್ಲಿದ್ದ ಅವ್ರದ್ದೇ ಕ್ಯಾಂಟೀನ್ಗಳಿರುತ್ತೆ. ಕ್ಯಾಂಟೀನ್ ಅಂದರೆ ಅವ್ರ ವರ್ಕರ್ಸು ಕೆಲಸ ಮಾಡುವಂಥ ಜಾಗ ಅದು. ಅಲ್ಲಿ ಅವರಿಗೆ ಕಾಟೇಜ್ ಥರ ಇರುತ್ತೆ. ನೋಡಿ ಯಾವ ಥರ ಕಾಟೇಜ್ ಇದೆ ಅಂತ. ಅದ್ರ ಒಳಗಡೆ ನಾವು ಹೋಗಿದ್ದೀವಿ, ನಾನು ಮತ್ತು ಪ್ರತಿಯೊಂದು ಟೀ ಕುಡಿಯೋಣ ಅಂತೇಳಿ. ಅಲ್ಲಿ 5 ಗಂಟೆಗೆ ಟೀ ಕೊಡ್ತಾರೆ ಅಂತೇಳಿ ನಾನಿಬ್ಬರು ಹೋಗಿದ್ದೀವಿ. ನೋಡಿ ಯಾವ ಥರ ಸಮೋಸ ನೋಡಿ, ವೆರೈಟಿ ಸಮೋಸ, ಸಮೋಸ ಜೊತೆ ಮೆಣಸಿನ್ಕಾಯಿ ಇದೆ, ತಿನ್ನೋರಿಗೆ ತಿನ್ಬೋದು ಅಂತೂ ನಾವು ತಿಂದಿಲ್ಲ. ನಾವು ಬರೀ 2 ಟೀ ಕುಡ್ಕೊಂಡು ಅಲ್ಲಿಂದ ಅವ್ರ ಕಾಟೇಜ್, ಕಾಟೇಜ್ ಅಂದರೆ ಈ ವರ್ಕರಿಗೆ ರೂಮ್, ಅಂದರೆ ಅವರು ಇರೋಕ್ಕೆ ರೂಮ್ ಯಾವ ಥರ ಇದೆ ನೋಡಿ, ಎಲ್ಲ ಬೋರ್ಡಲ್ಲಿ ಮಾಡಿರೋದು, ಸಖತ್ತಾಗಿಲ್ವ? ಇದನ್ನು ನೋಡಿಕೊಂಡು ನಾವು ನೇರ ತಿಂತು ನಮ್ಮ ಗಾಡಿ ಲೋಡ್ ರೆಡಿಯಾಗಿ ತಾರ್ಪತ್ರೆ ಹಾಕಿ ಗಾಡಿ ನಿಲ್ಲಿಸಿದ್ದೀವಿ ನೋಡಿ. 2 ಗಾಡಿ ಜೊತೆಗೆ ಲೋಡ್ ಆಯಿತು. ಹಾಗೇನೆ ತರ್ಪತ್ರೆ ಎಲ್ಲ ಕಟ್ಟಿ ನಂದು ಮತ್ತು ಪೃಥ್ವಿದು 2 ಗಾಡಿನೂ ಸೈಡಲ್ಲಿ ನಿಲ್ಲಿಸಿದ್ವಿ. ಇನ್ನೇನಿದ್ರು ಬಿಲ್ ಸಿಗಬೇಕು. ಅಷ್ಟರಲ್ಲಿ ನನಗೆ ಒಂದು ನೆನಪಾಯಿತು, ಬೆಳಿಗ್ಗೆ ಬಟ್ಟೆ ತೊಳೆದಿದ್ದೆ, ಅದನ್ನು ನಾನು ಅಲ್ಲೇ ಮರ್ತು ಬಂದಿದ್ದೀನಿ ಅಂತೇಳಿ. ಹಾಗಾಗಿ ನಾನು ಏನು ಮಾಡ್ದಪ್ಪ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಅಂತಿಂತೂ ನೋಡೋಣ, ಏನಾದರೂ ಮಾಡೋಣ, 5 ಕಿಲೋಮೀಟ್ರೆಲ್ಲ ಏನಾದರೂ ಮಾಡೋಣ ಅಂತ ಪೃಥ್ವಿ ಹೇಳ್ದ. ಹಂಗೇ ನಾವು ಆಫೀಸ್ ಹತ್ರ ಬಂದು ವೆಯ್ಟಿಂಗು, ನಾನು ಪೃಥ್ವಿ ಇಬ್ಬರು ಅಲ್ಲಿ ನೋಡಿ ವೆಯ್ಟ್ ಮಾಡ್ತಾಯಿದ್ವಿ. ನಾನು ಕೇಳಿದೆ ಎಷ್ಟೊತ್ತಾಗ್ಬೋದು ಪೃಥ್ವಿ? ಆವಾಗ ಹೇಳ್ದ ಬಿಲ್ ಸಿಕ್ಕ ತಕ್ಷಣ ಹೋಗೋದೆ ಅಂತೇಳಿ, ಬಿಲ್ಲಿಗಾಗಿ ವೆಯ್ಟಿಂಗ್ ಅಂತೇಳಿ. ಹಾಗೆ ನೋಡಿ ಇದು ಫ್ಯಾಕ್ಟ್ರಿ ಒಳಗಡೆ ಹಂಗೆ ಬಿಲ್ ಸಿಕ್ತು ನಮ್ಮ ಕೈಗೆ. ಬಿಲ್ ಬಂದು ಗಾಡಿ ನಂಬರೆಲ್ಲ ಚೆಕ್ ಮಾಡಿಬಿಟ್ಟು ಬಿಲ್ ಕೊಟ್ಟರು. ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅವ್ರ ಬೈಕಲ್ಲೇ ನಾನು ಹೋದೆ ಆಫೀಸ್ ಕಡೆಗೆ. ಯಾಕೆಂದರೆ ಬಟ್ಟೆ ತಗೊಳ್ಬೇಕಲ್ಲ, ಇಲ್ಲಾಂದರೆ ಬಟ್ಟೆ ಇಲ್ಲ. ನೋಡಿ ಇಲ್ಲೇ ಹಾಕಿರೋದು. ಇಲ್ಲಿಂದ ಬಟ್ಟೆ ತಗೊಂಡು ಅವರಿಗೆ ಕರ್ಕೊಂಡು ಹೋಗೋದಕ್ಕೆ ಪ್ರೀತಿಯಿಂದ ಒಂದು ಟೀ ಎಲ್ಲ ಕುಡಿದು ಅಲ್ಲಿಂದ ನೇರವಾಗಿ ಗಾಡಿ ಇಟ್ಟಿದ್ದೆ. ಟೀ ಇಲ್ಲೇ ನೋಡಿ, ನಾವು 2 ದಿವಸ ಟೀ ಇಲ್ಲೇ ಕುಡಿತಾ ಇರೋದು. ಅಲ್ಲಿ ಟೀ ಕುಡಿದು ಮುಂದಕ್ಕೆ ಬರ್ಬೇಕಾದ್ರೆ ಏನೋ DJ ಇದೆ, ಏನೋ ಪ್ರೋಗ್ರಾಮ್ ಆಗ್ತಾಯಿತ್ತು. ಅದನ್ನು ನೋಡಿಕೊಂಡು ನೇರವಾಗಿ ಗಾಡಿ ಹತ್ರ ಬಂದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಳ್ಳಾರಿ ತನಕ ಜೊತೆಗಿರ್ತೀವಿ ನಾವಿಬ್ಬರು. ಟಾಟಾ ಬಾ.